ನಾನ್ ಸ್ವಲ್ಪ ಡಿಫ್ರೆಂಟು, ನನ್ ಪ್ರೀತಿ ಸಪ್ರೇಟು, ಊರಿಗೆಲ್ಲ ಗೊತ್ತಲ್ಲ ನಾನೆಂತ magnet. 100 point point 100 point point
I I don't care. I don't care. I
100 point point 100 point point.
I I.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಸ್ನೇಹಿತರೆ ನಮಸ್ಕಾರ. ಎಲ್ಲ ಇವತ್ತೇನಪ್ಪ ಅಂದ್ರೆ ಸೋನಾಲಿ ಬಾರ್ಡ್ರಲ್ಲಿ ಇಲ್ಲಿ ಎಷ್ಟೇ ಮಾಡಿದ್ವಿ. ಇನ್ನು 900 ಕಿಲೋಮೀಟ್ರ್ ಹೋಗ್ಬೇಕು ಇವತ್ತು. ಬದ್ರಿನಾಥ್ ಇವಾಗ ನೆಕ್ಸ್ಟ್ ನಮ್ಮ ಡೆಸ್ಟಿನೇಷನ್. ಇಲ್ಲಿಂದ 900 ಕಿಲೋಮೀಟ್ರ್ ಆಗುತ್ತೆ. ಎಲ್ಲರೂ ಗೇರಪ್ಪ ಆದ್ವಿ. ಇವಾಗ ನಾನು ಗೇರಕ್ಕೆ ಅಂತ ಕೇಳ್ರಿ. ಇವಾಗ ನೀವು ನೋಡಿರ್ತೀರ ನಾ ಏನು ಮಾಡಿದ್ನಿ ಅಂತ. ಬೆಳಗ್ಗೆ ಒಂದು ಏನೇ ನೀವು ರೈಡ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಎದ್ದ ತಕ್ಷಣ ಫಸ್ಟ್ ಗಾಡಿ ಎದ್ದ ತಕ್ಷಣ ಗಾಡಿ ವಾರ್ಮ್ ಅಪ್ ಮಾಡಿ, ಆಮೇಲೆ ಚೈನ್ ಟೈಟ್ನೆಸ್ಸು ಮತ್ತು chain spray, brake pad check ಮಾಡಿರಿ, ಬ್ರೇಕ್ ಎಲ್ಲ ಕರೆಕ್ಟಾಗಿದೆ ಇದೆ ಅಂತ. ಮತ್ತಿನ್ನೇನಪ್ಪ ಅಂತಂದರೆ ಇಷ್ಟು ಒಂದು ಕಾಮನ್ನಾಗಿ ಬೇಸಿಕ್ ಕೆಲಸ ಚೆಕ್ ಮಾಡ್ಕೊಂಡ್ರೆ ರೈಡ್ ಆರಾಮ ಮಾಡ್ಬೋದು. ಯಾಕಂತಂದರೆ ಎದ್ದಂಗೆ ನಾವು ಸೀದಾ ನೀಟಾಗಿ ಗಾಡಿ ಓಡಿಸ್ಕೊಂಡು ಹೋಗ್ತಂದ್ರೆ ಅಲ್ಲ, ಅದು ನೀರು ಬೆಳಗ್ಗೆ ಸ್ವಲ್ಪ ಬೇಸಿಕ್ನ ಚೆಕ್ ಮಾಡಬೇಕು. ಯಾಕಂದ್ರೆ ಅದೊಂಥರ ಈಗ ಹೆಂಗೆ ನಾವು ಜನ್ರೇಟ್ರು ಒಂದು ಚೆಕಪ್ ಮಾಡ್ತಾರೆ ಒಂದು ಗೊತ್ತಿರುತ್ತೆ, ಎ ಚೆಕ್ ಬಿ ಚೆಕ್ ಅಂತ ಆ ಥರ ಬರ್ತಾವೆ. ಈ ಥರ ಇದೊಂದು ಎ ಚೆಕ್ ಥರ ಇದು, ಇದೊಂದು ಚೆಕ್ ಮಾಡ್ಕೋಬೇಕು ಡೈಲಿ ನಾವು. ಮಾಡಿದರೆ ಒಂದು ಏನು ಯಾವುದೇ ಪ್ರಾಬ್ಲಮ್ ಇಲ್ಲದಾಗ ನಾವು ರೈಡ್ ಮಾಡ್ಬೋದು. ಇವಾಗ ಬರ್ರಿ ಹೋಗೋಣ. ಒಟ್ಟ ನಾಷ್ಟ ಸಿಗೋಲ್ದು, ಹುಡುಕಿ ಹುಡುಕಿ ಸಾಕಾಯ್ತು. ಇಲ್ಲಿ ಒಂದು ಯಾವುದೋ ಜ್ಯೂಸ್ ಅಂಗಡಿ ಐತೆ, ತಿಂದಿರ್ಸಿವಿ. ಬೈ ಕ್ಯಾ ಬೇಲ್ಕ? ಏ ಇದು ಇದು ಅಣ್ಣ, ಇದು ನಮ್ಮ ಸೈಡ್ ಸಿಗ್ತಾವು. ನಾವು ಉಪ್ಪಕ್ಕೆಂತೀವಿ, ಉಪ್ಪಚ್ಕೆ ತಿಂತೀವಿ ನೋಡು. ಇದಕ್ಕೇನೋ ಹೇಳ್ತಾರೆ, ನಾವು ಗೊತ್ತಾ ಹಿಂಗೆ? ಹಾಂ, ಬಿಲ್ಪತ್ರೆ ಉಪ್ಪು ಹಚ್ಕೊಂಡ್ ತಿಂತಾರಲ್ಲ,
ಹತ್ರ ಅಲ್ಲ, ಬೆಳವಣ್ಣ.
ಇದೇನ ಏನೋ ಹೇಳ್ತಾರೆ ಅದಕ್ಕೆ.
ನಮ್ಮ ಕಡೆ ಸಿಗಲ್ಲ ಅದು.
ಸಿಗ್ತಾವ ಬ್ರೋ, ನಮ್ಮ ಕಡೆ ಎಲ್ಲ ಸಿಗ್ತಾವ. ಉಪ್ಪು ಹಚ್ಕೊಂಡು ಉಪ್ಪು ಬೆಲ್ಲ ಹಾಕೊಂಡ್ ತಿಂತಾರೆ ಇದನ್ನ.
ಅದು ಇದದು ಚೋಳದ ಹಣ್ಣು ಅಂತಾರೆ, ಮ್ಯಾಲೆ ಫುಲ್ ಹೈಟ್ ಇರ್ತಾವ, ಅದಲ್ಲ ನಾನು ನೋಡಿ
ಇದೆ ಬ್ರೋ, ಇದೆ ಇದೆ.
ಇದೆ ಅಲ್ಲ.
ಉಪ್ಪು ಬೆಲ್ಲ ಹಾಕೊಂಡ್ ತಿಂತಾರಲ್ಲ,
ಹೌದೌದು. ಡಿಫ್ರೆಂಟ್ ಇದಾವೆ. ಕುಡಿಯೋಣ ಬನ್ನಿ. ಹೌದೌದು ಹೌದು.
ಉಪ್ಪು ಬೆಲ್ಲ ಹಾಕೊಂಡ್ ತಿಂತಾರೆ, ನೆನಪಿದೆಯಾ?
ಹ್ಞೂ ಹ್ಞೂ ಹ್ಞೂ.
ಭಾಳ ಕಡಿಮೆ ಸಿಗೋದು ಗಿಡ ಇವು.
ಅರಿತೀನಿ ಅರಿತೀನಿ ಅರಿತೀನಿ.
ಹಾಂ,
ಸ್ನೇಹಿತರೆ, ನಮ್ಮ ಕಡೆಗೆ ಬೆಳವು ಹಣ್ಣು ಅಂತಾರೆ, ಬೆಳವು ಹಣ್ಣು, ತೋಳದ ಹಣ್ಣು ಅಂತಾರೆ.
ಸಿಗ್ತವೆ ಅವು, ಬೆಲ್ಲ ಹಾಕ್ಯಂತ ತಿಂತಾರೆ ನಮ್ಮ ಕಡೆ ಅವನ್ನ.
ತೋಳದ ಹಣ್ಣು, ತೋಳದ ಹಣ್ಣು ಅಂತಾರೆ. ಬಟ್ ನಮ್ಮ ಕಡೆ ಇಷ್ಟಿಷ್ಟು ದೊಡ್ಡದಾಗಿರಲ್ಲ.
ಸಣ್ಣ ಇರ್ತವೆ ಇವು, ಸಿಗೋದ ಕಡಿಮೆ ನಮ್ಮ ಕಡೆ ಗಿಡ. ತಿಂದೀವಿ ಇವನ್ನೆಲ್ಲ, ಬೆಲ್ಲ ಭಾಳ ಬೆಲ್ಲ ಹಾಕಿ ತಿಂತಾರೆ, ಚೆನ್ನಾಗಿರುತ್ತೆ.
ಕಾಯಿದ್ ಬೆಳ್ಳಗಿದ್ದಾಗ ಫುಲ್.
6.5 hours later.
ಸ್ನೇಹಿತರೆ, ಟೈಮ್ ಬಂದು ಇವಾಗ 6:30. ಏನಪ್ಪ ಅಂತಂದರೆ ಇವಾಗ ನಾವು ಟೋಟಲ್ ಒಂದು 400 ಕಿಲೋಮೀಟರ್ಸ್ ಕವರ್ ಮಾಡಿದ್ದೀವಿ. ಇನ್ನೊಂದು 100 ಕಿಲೋಮೀಟರ್ಸ್ ಕವರ್ ಮಾಡಿ ಸ್ಟೇ ಮಾಡ್ಬೇಕು ಅಂದ್ಕೊಂಡಿದ್ದೀವಿ. ಏನಪ್ಪ ಸಜೆಷನ್ ಅಂದರೆ, ಈ ಉತ್ತರ ಪ್ರದೇಶದಲ್ಲಿ ತುಂಬ ಅಂದರೆ ತುಂಬ ಬಿಸಿಲು. ರೋಡ ಸಹ ಸಾಗಿಲ್ಲ ಅಂದ್ರೆ ನಮ್ಮ ಕಡೆ ಎಂತ ಸಾಗಿಲ್ಲ ಅಂದರೆ ರೋಡು ಏನಪ್ಪ ಅಂದ್ರೆ ಭಾಳ ಬಿಸಿಲಿದ್ರೆ ಹೊಡ್ಯಕ್ಕೆ ಕಷ್ಟ ಆಗುತ್ತೆ, ದೂರ ಸಹ ಇದಾಗಲ್ಲ. ಒಂದು ಬಿಸಿ ಬಿಸಿ ಗಾಳಿ ಬರ್ತಾ ಇರುತ್ತಲ್ಲ, ಒಂಥರ ಮೂಡ ಬರಲ್ಲ, ಒಂಥರ ಎಲ್ಲ ಭಾಳ ಅಂದ್ರೆ ಭಾಳ ಇರಿಟೇಷನ್ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಹಂಗಾಗಿ ಭಾಳ ಅಂದ್ರೆ ಭಾಳ 2-3 ಅವರ್ಸ್ ಮಧ್ಯಾಹ್ನ ಸ್ಟಾಪ್ ಮಾಡಿದ್ವಿ. ಇವಾಗ ಮತ್ತೆ 5 ಗಂಟೆ ಸ್ಟಾರ್ಟ್ ಮಾಡಿದ್ವಿ. ಇನ್ನೊಂದು 100-150 ಕಿಲೋಮೀಟರ್ಸು ಕವರ್ ಮಾಡೋಣ ಅಂತ. ಇವಾಗ ನೀವು ಕಡೆ ನೋಡ್ಬೋದು, ಬಲಗಡೆ ಸನ್ಸೆಟ್ ಆಗ್ತಾ ಇದೆ. ಏನಪ್ಪ ಅಂತಂದರೆ ಉತ್ತರ ಪ್ರದೇಶದಲ್ಲಿ ನಾನು ಇವಾಗ ಏನು ಒಂದು ಅಬ್ಸರ್ವ್ ಮಾಡ್ತೀನಿ ಅಂದರೆ, ಒಂದು ಏನೋ ಸಿಟಿ ಬರಲಿ ಏನೋ ಬರಲಿ, ಮನುಷ್ಯ ಇದು ಒಂದು ಪ್ರಾಣಿಗಳು ನಂಬೋದು, ಮನುಷ್ಯರು ನಂಬೋಕ್ಕಾಗಲ್ಲ. ಯಾಕಡೆ ನೋಡ್ತಾರೆ, ಯಾಕಡೋ ಬರ್ತಾರೆ. ಭಾರಿ ಅಂದ್ರೆ ಭಾರಿ ಕಷ್ಟ ಐತಿ ಅಂಥದ್ದು ಮೇನ್ ಮೇನ್ ಸಿಟಿ ಇವು. ಅವ್ರಿಗಂತೂ ನಂಬ್ಸಿಲ್ಲ ಏನಿಲ್ಲ. ಅವ್ರಿಗೂ ಗಾಡಿ ಬರ್ತಾವ ರೋಡ್ ಮ್ಯಾಗ ಕಬ್ಬು ಜ್ಞಾನ ಇಲ್ಲ ಅಂತ ಮನ್ಸಿಗೆ ಬಂದ ಹೋಗ್ತಾರ, ಮನ್ಸಿಗೆ ಬಂದ ಬರ್ತಾರೆ. ಇಲ್ಲಿರೋ ಬೈಕರ್ಸ್ ಅಂತೂ ನೋಡ್ಬೋದು, ನೋಡ್ಬೇಕು ನೀವು, ಒಂಥರ ಚಪ್ರಿ ಆಡ್ದಂಗೆ ಆಡ್ತಾರೆ. ಓಕೆ, ಎಲ್ಲ ಕಾಮನ್, ಏನು ಮಾಡೋಕ್ಕಾಗಲ್ಲ, ಎಲ್ಲ ಅದೇ ಇದಾಗಬೇಕು. ಇಲ್ಲಿ ನೋಡ್ರಿ, ಸನ್ಸೆಟ್ ಚಂದ ನೈಸ್ ಆಗ್ತಾ ಇದೆ. ಸುತ್ತಮುತ್ತ ಒಳ್ಳೆ ಗಾರ್ಡನ್ ಇದು, ಸುತ್ತಮುತ್ತ ಒಳ್ಳೆ ನೇಚರು, ನೇಚರ್ ಒಳಗಡೆ ಒಂದು ಸನ್ಸೆಟ್ ಆಗುತ್ತೈತೆ. ಏನು ಏನೋ ಗೋಧಿ ಏನೋ ಅನ್ಕೊಂತೀನಿ ಏನೋ. ನಾನು ಭಾಳ ಉತ್ತರ ಪ್ರದೇಶಕ್ಕೆ ಅಬ್ಸರ್ವ್ ಮಾಡ್ಕೊಂಡ್ ಬಂದಂದ್ರೆ ಅಲ್ಲಿ ಎಲ್ಲೂ ಏನು ಫುಲ್ ಇನ್ನೂ ಮಳೆ ಆಗಿಲ್ಲ, ಅಲ್ಲಿ ಏನಿಲ್ಲ. ಇಲ್ಲಿ ಮಾತ್ರ ಸ್ವಲ್ಪ ಎಲ್ಲ ಕಡೆ ಜಮೀನಲ್ಲಿ ಏನೋ ಹಾಕಿದ್ದಾರೆ. ಇಲ್ಲಿ ಏನಾದರೂ ಅವ್ರಿಗೆ ನೀರೇನಾದ್ರು ಸಿಗುತ್ತೆ ಅನ್ನೋ ಗೊತ್ತಿಲ್ಲ. ನಾವು ಲಕ್ಷ್ಮೀಪುರ ಹತ್ರ ಇದೀವಿ, ಸ್ವಲ್ಪ ನೀರು ಇಲ್ಲೆಲ್ಲ ಸ್ವಲ್ಪ ಪರವಾಗಿಲ್ಲ, ಜಮೀನಲ್ಲಿ ಏನೋ ಹಾಕೊಂಡಿದ್ದಾರೆ. ಆ ಕಡೆ ಸ್ವಲ್ಪ ಭಾಳ ಅಂದರೆ ಆ ಕಡೆ ಇನ್ನೂ ಹಿಂದೆ ಲಕ್ಷ್ಮೀಪುರಕ್ಕಿಂತ ಒಂದು 50 ಕಿಲೋಮೀಟ್ರ್ ಹಿಂದೆ ಅಲ್ಲಿ ಏನಂದ್ರೆ ಏನಿದ್ದಿಲ್ಲ. ಇದು ಇಲ್ಲಿ ಮಳೆಗಾಲದಿಂದ ಸ್ಟಾರ್ಟ್ ಆಗೋದು ಭಾಳ ಲೇಟ್ ಇಲ್ಲಿ. ಭಾಳ ಅಂದ್ರೆ ಭಾಳ ಬಿಸಿ ಸಮ್ಮರ್ ಇದೆ, ಇನ್ನೂ ಸಮ್ಮರ್ ಐತಿ ಇಲ್ಲಿ. ನಮ್ಮ ಕಡೆ ಎಲ್ಲ ಆಲ್ರೆಡಿ ಫುಲ್ ಮಳೆ ಸ್ಟಾರ್ಟ್ ಆಗಿಬಿಟ್ಟು ಹೊಲ ಎಲ್ಲ ಬಿತ್ತಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ. ಇನ್ನು ಇಲ್ಲಿ ಭಾಳ ಭಾಳ ಸಮ್ಮರ್ ಐತಿ. ಬಿಸಿಲಂತೂ ಚಳಿ ಬಡ್ದು ಮಧ್ಯಾಹ್ನ ಒಂದು 2-3 ಅವರ್ಸ್ ಗಾಡಿ ಓಡ್ಸೋಕ್ಕಾಗಿಲ್ಲ. ಸೈಡಿಗೆ ಹಾಕ್ಬಿಟ್ಟು ಎಲ್ಲ ರೆಸ್ಟ್ ಮಾಡಿದ್ವಿ. ಇವಾಗ ಮತ್ತೆ ಗೇರ್ ಅಪ್ ಮಾಡ್ಕೊಂಡು ರೈಡ್ ಸ್ಟಾರ್ಟ್ ಮಾಡಿರೋದು.
ಒಂಥರ ಏನು ಅಂತಂದರೆ ನನ್ನ ಸಜೆಷನ್ ಏನಂತಂದರೆ ಬೆಳಗ್ಗೆ ಒಂದು 6 ಗಂಟೆಗೆ ಬಿಟ್ಬಿಟ್ರೆ ಒಂದು 10 ಗಂಟೆವರೆಗೂ ಹೊಡ್ಕೊಂಬಿಡ್ಬೇಕು ಚೆನ್ನಾಗಿ. ಆಮೇಲೆ ಸ್ವಲ್ಪ ಸ್ಲೋ ಆಗಿ ಮೂವ್ ಅಪ್ ಆಗಬೇಕು. ಮತ್ತು ಮಧ್ಯಾಹ್ನ ಚೆನ್ನಾಗಿ ರೆಸ್ಟ್ ಮಾಡಬೇಕು ಒಂದು 2-3-4 ಅವರ್ಸು. ಆಮೇಲೆ ಸಾಯಂಕಾಲ ಒಂದು 5 ಗಂಟೆ 5:30ಗೆ ಮತ್ತೆ ಸ್ಟಾರ್ಟ್ ಮಾಡಿಬಿಟ್ರೆ ನಿಮ್ಗೆ ಆರಾಮು, ನೀವೇನು ಎಷ್ಟು ಕಿಲೋಮೀಟ್ರ್ ಬೇಕಾದರೂ ಆರಾಮ್ ಹೊಡಿಬೋದು. ಅದು ನನ್ನ ಸಜೆಷನ್ನು. ಬರ್ರಿ ಇವಾಗ ಹೋಗೋಣ, ಒಂದು ಟೀ ಕುಡ್ಕೊಂಡು ಇವಾಗ ಹೋಗ್ಬೇಕು, ಬನ್ನಿ ಹೋಗೋಣ.
2,000 years later.
ಸ್ನೇಹಿತರೆ, ಇವಾಗ ನಾವಿದ್ದೀವಿ ಉತ್ತರ ಪ್ರದೇಶದ ಟೈಗರ್ ರಿಸರ್ವ್ ಫಾರೆಸ್ಟಲ್ಲಿ. ನೋಡ್ರಿ, ಫಾರೆಸ್ಟ್ ವೈಬೇ ಬೇರೆ ಒಂಥರ. ಯಾಕಂದರೆ ಉತ್ತರ ಪ್ರದೇಶದಲ್ಲಿ ಏನು ಬಂದ್ವಿ ನಾವು, ಒಂದು 8 ಗಂಟೆ ಆದ್ರೂ ಒಂಥರ ಫುಲ್ ಅಂದ್ರೆ ಫುಲ್ ಸೆಕೆ ಇತ್ತು. ಯಾವಾಗ ಒಂದು ಫಾರೆಸ್ಟಿಗೆ ಎಂಟ್ರಿ ಕೊಟ್ವಿ, ಫುಲ್ ವೈಬೇ ಚೇಂಜ್ ಆಯಿತು, ಕ್ಲೈಮೇಟ್ ಎಲ್ಲ ಚೇಂಜ್ ಆಗೋಯ್ತು. ಒಂಥರ ಫಾರೆಸ್ಟು ವೈಬೇ ಬೇರೆ. ಅದಕ್ಕೆ ನಾವು ಒಂದು ಏನೊಂದು ಮಾಡ್ತಾಯಿದ್ದೀವಿ ಅಭಿಯಾನ ಇದ್ರ ಬಗ್ಗೆನೇ, ಕಾಡು ಬೆಳೆಸಿ ನಾಡು ಉಳಿಸಿ. ಅದಕ್ಕೆ ಏನು ನಾವೇನಕ್ಕೆ ಇದೊಂದು ಮಾಡ್ತಿದ್ದೀವಿ ಅಂದರೆ, ನೀವು ಇಲ್ಲೇ ಒಂದು ಗಮನ, ಒಂದು ಇಲ್ಲೇ ಒಂದು ಪಾಯಿಂಟ್ ಇದೆ, ನೀವು ಕೇಳಿ, ಇಲ್ಲೇ ಒಂದು ಪಾಯಿಂಟ್ ಇದೆ. ಏನಪ್ಪ ಅಂದರೆ ನೋಡಿ, ಅಲ್ಲಿ ಎಷ್ಟು ಮರಗಳು ಕಮ್ಮಿ ಇತ್ತು ನೀವು ಬರ್ಬೇಕಾದ್ರೆ ಹೈವೇಲಿ ಫುಲ್ ಅಂದರೆ ಫುಲ್ ಸೆಕೆ. ಇವಾಗ ಫಾರೆಸ್ಟಲ್ಲಿ ಎಂಟ್ರಿ ಆಗಿದ್ದೀವಿ, ಟೈಗರ್ ರಿಸರ್ವ್ ಫಾರೆಸ್ಟು ಉತ್ತರ ಪ್ರದೇಶ, ಎಷ್ಟೊಂದು ಟೆಂಪ್ರೇಚರ್ ಕೂಲಾಗಿದೆ. ಅದೇ ಹಿಂದ್ಗಡೆ ಈ ಒಂದು ಫಾರೆಸ್ಟ್ ಎಂಟ್ರಿ ಆಗೋಂಥ ಮುಂಚೆ ಎಷ್ಟೊಂದು ಹಾಟ್ ಇತ್ತು ಅಂತಂದರೆ ನಾವು ಹಾಕೊಂಡ್ರೆ ಬಟ್ಟೆ ಬಿಚ್ಚಿ ಬಿಸಿ ಕೊಡೋಕೆ ಅಷ್ಟೊಂದು ಹಾಟ್ ಇತ್ತಲ್ಲಿ. ಇವಾಗ ನೋಡಿ ಎಷ್ಟೊಂದು ಚಿಲ್ಲಾಗಿದೆ ಕ್ಲೈಮೇಟು. ಅದಕ್ಕೆ ಹೇಳೋದು, ಎಷ್ಟು ಸಾಧ್ಯನೋ ಅಷ್ಟು ಕಾಡು ಬೆಳೆಸಿ ಮರ ಉಳಿಸಿ ಅಂತ ಅದಕ್ಕೆ ಹೇಳೋದು. ಮರಗಳನ್ನು ಹತ್ತಿ ಕಡಿಬೇಡಿ, ಸುಮ್ಮನೆ ಸುಮ್ಮನೆ ಕಡಿಯೋಕೆ ಹೋಗಬೇಡಿ, ಕಡಿಲೇಬೇಡಿ. ನಿಮ್ಮ ಕೈಯಿಂದ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮರಗಳನ್ನು ಬೆಳೆಸಿ. ಸ್ನೇಹಿತರೆ, ಇನ್ನೊಂದು ಏನಪ್ಪ ಅಂದರೆ ಇನ್ನೂ 450 ಕಿಲೋಮೀಟ್ರ್ ಐತಿ, ಇನ್ನೊಂದು 50 ಕಿಲೋಮೀಟ್ರ್ ಮುಂದೋಗಿ ಇವತ್ತು ರೂಮ್ ಮಾಡಲ್ಲ, ಪೆಟ್ರೋಲ್ ಬಂಕ್ ಎಲ್ಲರೂ ಸ್ಟೇ ಮಾಡ್ಬೇಕು ಅಂದ್ಕೊಂಡಿವಿ. ಬರ್ರಿ ಹೋಗೋಣ. ಸ್ನೇಹಿತರೆ, ಲಕ್ಷ್ಮೀಪುರ ದಾಟಿ ಒಂದು 50 ಕಿಲೋಮೀಟ್ರ್ ಮುಂದೆ ಬಂದೀವಿ. ಇಲ್ಲಿ ನೋಡ್ರಿ, ಇಲ್ಲಿ ಪೆಟ್ರೋಲ್ ಬಂಕ್ ಹತ್ರ ಇವತ್ತು ಇಲ್ಲೇ ಸ್ಟೇ ಮಾಡ್ತಿರೋದು. ಇವತ್ತು ಇಲ್ಲಿ ಸ್ಟೇ ಮಾಡಿ ನಾಳೆ ಹೋಗೋಣ.
Right grid off.
Time ಭಾಳ ಆಯ್ತು ಆಲ್ರೆಡಿ, ಒಂದು 9, 9:15 ಆಯಿತು. ಇದೇ ಸ್ಟಾಪ್ ಮಾಡಿ ಇವತ್ತು ಇಲ್ಲೇ ಸ್ಟೇ ಮಾಡೋಣ. ಇಲ್ಲೇ ಟೆಂಟ್ ಹಾಕ್ತೀವಿ, ಬೈಕಲ್ಲಿ ನಿಂದಿರ್ಸಿ ಹಿಂದ್ಗಡೆ ಟೆಂಟ್ ಹಾಕಿ ಇವತ್ತು ಇಲ್ಲೇ ಸ್ಟೇ ಮಾಡೋದು. ಬರ್ರಿ, ಟೆಂಟ್ ಹಾಕೋಣ ಫಸ್ಟ್.